ನಿನಗಿಂತ ಕುಂದೇನು ಸನಕಾದಿಗಳ ಸ್ವಾಮಿ, ನಿನಗಿಂತ ಕುಂದೇನು ಸನಕಾದಿಗಳ ಸ್ವಾಮಿ, ಮನಸಿಜನೊಡೆಯನೆ ಕನಕ ಗರ್ಭನ ಜನಕ ನಿನಗಿಂತ ಕುಂದೇನು. ನಿನಗಿಂತ ಕುಂದೇನು ನಮ್ಮಮ್ಮ ಜಯಲಕ್ಷ್ಮಿ ನಿನಗಿಂತ ಕುಂದೇನು. ಮತ್ಸ್ಯಾವತಾರಿ ನೀನಾದರೆ ಆಕೆ ಮತ್ಸ್ಯಗಂಗಳೆ ತಾನಾದಳೋ. ಮತ್ಸ್ಯಾವತಾರಿ ನೀನಾದರೆ ಆಕೆ ಮತ್ಸ್ಯಗಂಗಳೆ ತಾನಾದಳೋ. ಹೆಚ್ಚಿನ ಶಂಖವ ಪಿಡಿದರೆ ಆಕೆ, ಹೆಚ್ಚಿನ ಶಂಖವ ಪಿಡಿದರೆ ಆಕೆ ನಿಚ್ಚ ಶಂಖದ ಕಂಠಳಾದಳಯ್ಯ ನಿನಗಿಂತ ಕುಂದೇನು. ನಿನಗಿಂತ ಕುಂದೇನು ನಮ್ಮಮ್ಮ ಮಹಾಲಕ್ಷ್ಮಿ ನಿನಗಿಂತ ಕುಂದೇನು. ನೀಲವರ್ಣ ನೀನಾದರೆ ಆಕೆ ನೀಲಕುಂತಳೆ ತಾನಾದಳೋ. ನೀಲವರ್ಣ ನೀನಾದರೆ ಆಕೆ ನೀಲಕುಂತಳೆ ತಾನಾದಳೋ. ಲೋಲ ಕಮಲಾನಾಭ ನೀನಾದರೆ ಆಕೆ, ಲೋಲ ಕಮಲಾನಾಭ ನೀನಾದರೆ ಆಕೆ ಬಾಲಕಮಲ ಮುಖಿ ಆದಳಯ್ಯ ನಿನಗಿಂತ ಕುಂದೇನು. ನಿನಗಿಂತ ಕುಂದೇನು ನಮ್ಮಮ್ಮ ಮಹಾಲಕ್ಷ್ಮಿ ನಿನಗಿಂತ ಕುಂದೇನು. ಬೆಟ್ಟವ ನೀನೊಂದು ಪೊತ್ತರೆ ಕುಚದ ಬೆಟ್ಟಗಳೆರಡನು ತಾಪೊತ್ತಳೋ. ಬೆಟ್ಟವ ನೀನೊಂದು ಪೊತ್ತರೆ ಕುಚದ ಬೆಟ್ಟಗಳೆರಡನು ತಾಪೊತ್ತಳೋ. ದಿಟ್ಟ ಶೇಷನಾನಿ ತುಳಿದರೆ ಆಕೆ, ದಿಟ್ಟ ಶೇಷನಾನಿ ತುಳಿದರೆ ಆಕೆ ಕಟ್ಟಿ ಭಾಷೆಗೆ ಶೇಷನ ನಿಲ್ಲಿಸಿಹಳಯ್ಯ ನಿನಗಿಂತ ಕುಂದೇನು. ನಿನಗಿಂತ ಕುಂದೇನು ನಮ್ಮಮ್ಮ ಮಹಾಲಕ್ಷ್ಮಿ ನಿನಗಿಂತ ಕುಂದೇನು.
ಗಜರಾಜ ವರದ ನೀನಾದರೆ ಆಕೆ ಗಜಗಮನೆಯು ತಾನಾದಳಯ್ಯ. ಗಜರಾಜ ವರದ ನೀನಾದರೆ ಆಕೆ ಗಜಗಮನೆಯು ತಾನಾದಳಯ್ಯ. ನಿಜವಾದ ಸಿಂಹ ನೀನಾದರೆ ನಿನ್ನ, ನಿಜವಾದ ಸಿಂಹ ನೀನಾದರೆ ನಿನ್ನ ಭಜಿಸಿ ಸಿಂಹ ಮಧ್ಯೆಯಾಗಿಪ್ಪಳಯ್ಯ. ನಿನಗಿಂತ ಕುಂದೇನು, ನಿನಗಿಂತ ಕುಂದೇನು ನಮ್ಮಮ್ಮ ಮಹಾಲಕ್ಷ್ಮಿ, ನಿನಗಿಂತ ಕುಂದೇನು. ಈ ಪರಿಯಲಿ ಬಹು ಜನಿಸಿದೆ ಭಲೆ ಬಾಪುರೆ ಬಾಡದೊಳು ನೆಲೆಸಿದೆ. ಈ ಪರಿಯಲಿ ಬಹು ಜನಿಸಿದೆ ಬಲೆ ಬಾಪುರೆ ಬಾಡದೊಳು ನೆಲೆಸಿದೆ. ಗೋಪಿಯರ ಮೋಹ ಸಲ್ಲಿಸಿದೆ ಚೆಲುವ, ಗೋಪಿಯರ ಮೋಹ ಸಲ್ಲಿಸಿದೆ ಚೆಲುವ, ಶ್ರೀಪತಿ ಆದಿಕೇಶವರ ಯಮೆರೆದೆ. ನಿನಗಿಂತ ಕುಂದೇನು, ನಿನಗಿಂತ ಕುಂದೇನು ನಮ್ಮಮ್ಮ ಮಹಾಲಕ್ಷ್ಮಿ, ನಿನಗಿಂತ ಕುಂದೇನು. ನಿನಗಿಂತ ಕುಂದೇನು ಸನಕಾದಿಗಳ ಸ್ವಾಮಿ, ನಿನಗಿಂತ ಕುಂದೇನು ಸನಕಾದಿಗಳ ಸ್ವಾಮಿ, ಮನಸಿಜನೊಡೆಯನೆ ಕನಕ ಗರ್ಭನ ಜನಕ, ನಿನಗಿಂತ ಕುಂದೇನು, ನಿನಗಿಂತ ಕುಂದೇನು ನಮ್ಮಮ್ಮ ಮಹಾಲಕ್ಷ್ಮಿ, ನಿನಗಿಂತ ಕುಂದೇನು, ನಿನಗಿಂತ ಕುಂದೇನು, ನಿನಗಿಂತ ಕುಂದೇನು. ಹರೇ ಶ್ರೀನಿವಾಸ.